ನಮಸ್ಕಾರ, ಈ ನಿಮ್ಮ ಶುಕ್ರದೇಶ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಲ್ಲಾಗಟ್ಟೆ ಗ್ರಾಮದಲ್ಲಿ ಇಂದು ಸಂಜೆ ಆರು ಗಂಟೆಗೆ ಹೊನಲು ಬೆಳಕಿನ ಕ್ರೀಡಾಕೂಟ ಜರುಗಲಿದೆ. ಹೊಸ ಬೆಳಕು ಸ್ಪೋರ್ಟ್ಸ್ ಫ್ರೆಂಡ್ಸ್ ರಿಕ್ರಿಯೇಷನ್ ಅಸೋಸಿಯೇಷನ್ ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ರಾಜ್ಯ ಮಟ್ಟದ ಪುರುಷರ ವಾಲಿಬಾಲ್ ಪಂದ್ಯಾವಳಿ ಏರ್ಪಡಿಸಲಾಗಿದ್ದು, ಈ ಕ್ರೀಡಾಕೂಟವನ್ನು ಕ್ಷೇತ್ರದ ಶಾಸಕ ಬಿ ದೇವೇಂದ್ರಪ್ಪ ಉದ್ಘಾಟಿಸುವರು. ವಿಶೇಷ ಆಹ್ವಾನಿತರಾಗಿ ಜಿಲ್ಲಾ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್, ಇನ್ಸೈಟ್ ಸಂಸ್ಥೆ ಜಿ ಬಿ ವಿನಯ್ ಕುಮಾರ್, ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ, ಮಾಜಿ ಶಾಸಕ ಎಚ್ ಪಿ ರಾಜೇಶ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೆ ಪಿ ಪಾಲಯ್ಯ, ರಾಜ್ಯ ಎಸ್ ಟಿ ಘಟಕದ ಪ್ರಧಾನ ಕಾರ್ಯದರ್ಶಿ ಎಂ ಡಿ ಕೀರ್ತಿಕುಮಾರ್ ಸೇರಿದಂತೆ ವಿವಿಧ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಹೊನಲು ಬೆಳಕಿನ ಕ್ರೀಡಾಕೂಟದಲ್ಲಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವರು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೀರೇಶ್ ಅವರು ತಿಳಿಸಿದ್ದಾರೆ.
ದಸರಾ ಹಬ್ಬದ ಪ್ರಯುಕ್ತ ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ ಪಲ್ಲಾಗಟ್ಟೆ ಗ್ರಾಮದಲ್ಲಿ ಹೊಸಬೆಳಕು ಫ್ರೆಂಡ್ಸ್ ಅಂಡ್ ರಿಕ್ರಿಯೇಷನ್ ಅಸೋಸಿಯೇಷನ್ ಹಾಗೂ ಪಲ್ಲಾಗಟ್ಟೆ ಗ್ರಾಮ ಪಂಚಾಯತಿಯ ಇವರ ಸಂಯುಕ್ತಾಶ್ರಯದಲ್ಲಿ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ದಿನಾಂಕ ಐದು ಆರು ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಶನಿ ಭಾನುವಾರ ಮತ್ತು ಸೋಮವಾರದಂದು ಆಯೋಜನೆ ಮಾಡಿರ್ತೇವೆ. ಈ ಒಂದು ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮವು ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಸಂಜೆ ಆರು ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಜಗಳೂರಿನ ಹೆಮ್ಮೆಯ ಶಾಸಕರಾದಂಥ ಚಿಕ್ಕಮ್ಮನಹಟ್ಟಿ ದೇವೇಂದ್ರಪ್ಪ ಸರ್ ಅವರು ಆಗಮಿಸಲಿದ್ದಾರೆ ಹಾಗೂ ದಾವಣಗೆರೆ ಜಿಲ್ಲೆಯ ಹೆಮ್ಮೆಯ ಸಂಸದರಾದ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಉಮಾಪ್ರಸಾದ್ ಮೇಡಮ್ ಅವರು ಹಾಗೂ ಡಿ ವೈ ಎಸ್ ಪಿ ಸಾಹೇಬರಾದಂಥ ಬಸವರಾಜ ನಾಯ್ಕ ಸರ್ ಹಾಗೂ ಮಾಜಿ ಎಮ್ ಎಲ್ ಎಗಳಾದಂಥ ಎಸ್ ವಿ ರಾಮಚಂದ್ರ ಸರ್ ಹಾಗೂ ಎಚ್ ಬಿ ರಾಜೇಶ್ ಸರ್ ಹಾಗೂ ಎಂ ಡಿ ಕೀರ್ತಿಕುಮಾರ್ ಅವರು, ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು ರಾಜ್ಯ ಘಟಕ ಹಾಗೂ ಕೆ ಪಿ ಪಾಲಯ್ಯ ಸರ್, ಮಾಜಿ ಕೆ ಪಿ ಸಿ ಸಿ ಉಪಾಧ್ಯಕ್ಷರು ಹಾಗೂ ವಿನಯ್ ಕುಮಾರ್ G B, Vinay Kumar B N ಹಾಗೂ ಎಚ್ ಸಿ ಮಹೇಶ್, ಮಾಜಿ ಜಿಲ್ಲಾ ಮಾಜಿ ತಾಲೂಕು ಅಧ್ಯಕ್ಷರು ಹಾಗೂ ಎಸ್ ಕೆ ಮಂಜುನಾಥ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ವೈ ಅರ್ಜುನ್, ತಾಲೂಕು ಬೋವಿ ಸಮಾಜದ ಅಧ- ಅಧ್ಯಕ್ಷರು, ಎಸ್ ವಿ ಈರಪ್ಪ ವಕೀಲರು ಹಾಗೂ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ನಾಗರಾಜಯ್ಯ ಉದ್ಯಮಿಗಳು ಉರ್ಲಕಟ್ಟೆ, ಡಾಕ್ಟರ್ ಬಸವಂತ್ ವೈದ್ಯಾಧಿಕಾರಿಗಳು ಪಲ್ಲಾಗಟ್ಟೆ, ಇಸ್ಮಾಯಿಲ್ ಮಕ್ಕಿ ಕ್ರಷರ್ ಮಾಲೀಕರು ಪಲ್ಲಾಗಟ್ಟೆ ಇವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ವಾಲಿಬಾಲ್ ಕಾರ್ಯಕ್ರಮದ ಹೊನಲು ಬೆಳಕಿನ ವಾಲಿಬಾಲ್ ಕಾರ್ಯಕ್ರಮವನ್ನು ಆಯೋಜಿಸ ಮಾಡಿದ್ದು, ಈ ಒಂದು ಹೊನಲು ಬೆಳಕಿನ ವಾಲಿಬಾಲ್ ಕಾರ್ಯಕ್ರಮಕ್ಕೆ ಪ್ರಥಮ ಬಹುಮಾನವಾಗಿ ಮೂವತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ. ಈ ಬಹುಮಾನ ಪ್ರಾಯೋಜಕರು ಎಸ್ ಚಿಕ್ಕಮ್ಮನಟ್ಟಿ ದೇವೇಂದ್ರಪ್ಪ, ಎಮ್ ಎಲ್ ಎ ಶಾಸಕರು, ಜಗಳೂರು ವಿಧಾನಸಭಾ ಕ್ಷೇತ್ರ. ಹಾಗೂ ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ ಎಸ್ ವಿ ರಾಮಚಂದ್ರ, ಮಾಜಿ ಶಾಸ ಶಾಸಕರು, ಜಗಳೂರು ವಿಧಾನಸಭಾ ಕ್ಷೇತ್ರ. ಹಾಗೂ ಮೂರು ತೃತೀಯ ಬಹುಮಾನ ಹತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ ಮಾಜಿ ಶಾಸಕರು ಎಚ್ ಪಿ ರಾಜೇಶ್ ಅವರು ಕೊಡುಗೆಯಾಗಿ ನೀಡಿರ್ತಾರೆ. ಹಾಗೂ ನಾಲ್ಕನೇ ಬಹುಮಾನ ಐದು ಸಾವಿರ ಆಕರ್ಷ ಆಕರ್ಷಕ ಟ್ರೋಫಿಯನ್ನು ಸಂದೀಪ್, ನಿರ್ದೇಶಕರು, ನ್ಯಾಚುರಲ್ ಆಫ್ ಪಿಕಲ್ಸ್ ಇವರು ಕೂಡ ನೀಡಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಚಿಕ್ಕಮಗಳೂರಿನಿಂದ ಕಾಮೆಂಟ್ರಿಯಾಗಿ ಕಾಮೆಂಟ್ರಿ ಮಾಡಲಿಕ್ಕೆ ದಿನೇಶ್ ಅವರು ಆಗಮಿಸ್ತಾ ಇದ್ದಾರೆ. ಇವರಿಗೆ ಧನ ಸಹಾಯವಾಗಿ ಎಸ್ ಕೆ ಮಂಜುನಾಥ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಸೊಕ್ಕೆ ಕ್ಷೇತ್ರ. ಉತ್ತಮ ಹೊಡೆತಗಾರ ಪ್ರಶಸ್ತಿಯನ್ನು ಎಚ್ ಸಿ ಮಹೇಶ್, ಅಧ್ಯಕ್ಷರು, ಬಿಜೆಪಿ ಘಟಕ ಜಗಳೂರು. ಉತ್ತಮ ಎತ್ತುಗಾರ ಪ್ರಶಸ್ತಿ ಕೆ ವಿ ಬಸವರಾಜ್ ಮತ್ತು ಎಸ್ ಹನುಮಂತಪ್ಪ ಅವರು ನೀಡ್ತಾರೆ. ಉತ್ತಮ ಆಡ ಕಡತಗಾರ ಪ್ರಶಸ್ತಿಯನ್ನು ಎಂ ಎಚ್ ಮಾರುತಿ ಹಾಗೂ ಬಿ ವಿ ಸುರೇಶ್ ಅವರು ನೀಡ್ತಾ ಇದ್ದಾರೆ. ಉತ್ತಮ ಆಲ್ರೌಂಡ್ ಪ್ರಶಸ್ತಿ ಆಟಗಾರರಿಗೆ ಪ್ರಶಸ್ತಿಯನ್ನು ಎಂ ಲೋಕೇಶ್, ಮಾರಿಕಾಂಬ ವೆಜಿಟೇಬಲ್ ನರ್ಸರಿ, ಪಲ್ಲಾಗಟ್ಟೆ ಇವರು ನೀಡಿರ್ತಾರೆ. ನೆನಪಿನ ಕಾಣಿಕೆ ಮತ್ತು ಮುಖ್ಯ ಅತಿಥಿಗಳಿಗೆ ಸನ್ಮಾನದ ಕೊಡುಗೆಯನ್ನು ಜಿನೆತ್ ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಮಿನರಲ್ಸ್ ಕ್ರಷರ್ ಮಾಲೀಕರು, ಪಲ್ಲಾಗಟ್ಟೆ ಇವರು ಕೂಡ ನೀಡಿರ್ತಾರೆ. ಆಟಗಾರರಿಗೆ ಊಟದ ವ್ಯವಸ್ಥೆಯನ್ನು ನಾಗರಾಜಯ್ಯ, ಉದ್ಯಮಿಗಳು, ಹುರ್ಲಕಟ್ಟೆ ಇವರು ನೀಡಿರ್ತಾರೆ. ಕ್ರೀಡಾ ಸಾಮಗ್ರಿಗಳ ಕೊಡುಗೆಯನ್ನು ಶ್ರೀ ವೆಂಕಟೇಶ್ ಅವರು, ಅನುಬಾರ್ ಮಾಲೀಕರು, ಪಲ್ಲಾಗಟ್ಟೆ ಇವರು ನೀಡಿರ್ತಾರೆ. ತೀರ್ಪುಗಾರರ ಕೊಡುಗೆಯನ್ನು ಪಿ ಶೇಖರಪ್ಪ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪಲ್ಲಾಗಟ್ಟೆ ಇವರು ನೀಡಿರ್ತಾರೆ. ಪ್ರಕಟಣೆ ಕೊಡುಗೆಯನ್ನು ಜಿ ಡಿ ಪ್ರಕಾಶ್, ಅಬ್ದುಲ್ ರಜಾಕ್ ಮತ್ತು ಕೆ ಬಿ ಹನುಮಂತಪ್ಪ ಇವರು ನೀಡಿರ್ತಾರೆ. ಈ ಒಂದು ಹೊನಲು ಬೆಳಕಿನ ಪಂದ್ಯಾವಳಿಗೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೂ ಹಾಗೂ ಕ್ರೀಡಾಭಿಮಾನಿಗಳಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಭಾನುವಾರ ನಡೆಯ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಆರು ಗಂಟೆಗೆ ನಡೆಯಲಿರುವ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕೊಡಬೇಕಾಗಿ ಹೊಸಬೆಳಕು ಫ್ರೆಂಡ್ಸ್ ಅಂಡ್ ರಿಕ್ರಿಯೇಷನ್ ಅಸೋಸಿಯೇಷನ್ ಹಾಗೂ ಗ್ರಾಮ ಪಂಚಾಯತಿ ಪಲ್ಲಾಗಟ್ಟೆ ಹಾಗೂ ಪಲ್ಲಾಗಟ್ಟೆ ಎಲ್ಲ ಸಮಸ್ತ ಗ್ರಾಮಸ್ಥರು ಕೇಳ್ಕೊಳ್ತಾ ಇದ್ದೇವೆ. ಇಂತೆ ನಮಸ್ಕಾರ.
ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಸೋಮವಾರ ನಡೆಯಲಿರುವ ಹೊಸ ಬೆಳಕು ಸ್ಪೋರ್ಟ್ಸ್ ಅಂಡ್ ರಿಕ್ರಿಯೇಷನ್ ಅಸೋಸಿಯೇಷನ್ ಮತ್ತು ಪಲ್ಲಾಗಟ್ಟೆ ಗ್ರಾಮ ಪಂಚಾಯತಿ ವತಿಯಿಂದ ದಸರಾ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಪುರುಷರ ವಾಲಿಬಾಲ್ ಪಂದ್ಯಾವಳಿ ನಡೆಸಲಾಗುತ್ತದೆ. ಪ್ರಥಮ ಬಹುಮಾನ ಮೂವತ್ತು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ, ತೃತೀಯ ಬಹುಮಾನ ಹತ್ತು ಸಾವಿರ, ನಾಲ್ಕನೇ ಬಹುಮಾನ ಐದು ಸಾವಿರ ಆಗಿರುತ್ತದೆ. ಎಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ಕೋರಿದೆ. ಶುಭ ಕೋರುವವರು ಕೆ ವಿ ಬಸವರಾಜ್, ಪಲ್ಲಾಗಟ್ಟೆ.